ತಪ್ಪಿಲ್ಲದೆ ಇದ್ದ ಕ್ಲೀನ್ ಚಿಟ್ ಕೊಡ್ತಾರೆ. ಲೋಕಾಯುಕ್ತ ತನಿಖೆಗೆ ನಾವು ಕೊಟ್ಟಿದ್ದಲ್ಲ ಅಲ್ಲ, ಕೋರ್ಟ್ ಡೈರೆಕ್ಷನ್ ಕೊಟ್ಮೇಲೆ ಕೊಟ್ಟಿದ್ದಲ್ಲ. ನಮ್ಮ ಸಾಯಾಬ್ರದಾಗ್ಲಿ, ನಮ್ಮ ಭೈರತಿ ಸುರೇಶ್ ಅನ್ನೋದಾಗ್ಲಿ, ನಮ್ಮ ಪಾರ್ವತಿ ಅಕ್ಕವ್ರದಾಗ್ಲಿ ಯಾರ್ದು ತಪ್ಪಿಲ್ಲ, ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ, ಅದನ್ನ ನಾವು ಗೌರವಿಸ್ತೀವಿ.
ಸಿ ಬಿ I ಕೊಡಬೇಕು ಅಂತ ಮತ್ತೆ ಕೋರ್ಟಲ್ಲಿ ಬೇರೆ ಇದೆ.
ಅಲ್ಲ ರೀ, ಇಲ್ಲಿ ಲೋಕಾಯುಕ್ತ ಮೇಲೆ ಹಂಗಾರೆ ನಂಬಿಕೆ ಇಲ್ವಾ? ಲೋಕಾಯುಕ್ತನೇ ದೊಡ್ಡ ಏಜೆನ್ಸಿನ, ಸಿ ಬಿ ಅವಶ್ಯಕತೆ ಏನಿದೆ?
ವರದಿನ ಮುಚ್ಚಿದ ಲಕೋಟೆಯಲ್ಲಿ ಕೊಡಿ ಅಂತ ಕೋರ್ಟ್ ಕೇಳಿದೆ ಹೊರತು ಬಹಿರಂಗಪಡಿಸಿ ಅಂತ ಹೇಳಿಲ್ಲ.
ಅಲ್ಲ, ನಾನು ಅದ್ರ ಬಗ್ಗೆ ನನಗಂತೂ ನಂಬಿಕೆ ಇದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಪ್ರಾಮಾಣಿಕರು.
ಮೇಡಮ್ ಇನ್ನೊಂದು.
ನಮ್ಮ ಸುರೇಶ್ ಅಣ್ಣ ಆಗ್ಲಿ, ನಮ್ಮ ಪಾರ್ವತಕ್ಕ ಅವರಾಗ್ಲಿ, ಅವ್ರಿಗೂ ನಿನ್ನೆ ಕ್ಲೀನ್ ಚಿಟ್ ಸಿಕ್ಕಿದೆ ಹೈಕೋರ್ಟಲ್ಲಿ. ಯಾವುದೇ ಕಾರಣಕ್ಕೆ ಸಿ ಬಿ ಐಗೆ ಇದು ಕೊಡಲ್ಲ, ಅದರ ಅವಶ್ಯಕತೆನೂ ಇಲ್ಲ.
ಸರ್, ಯಾವುದೇ ಗ್ರಾಮದಲ್ಲಿ ಹೋದ್ರೂ ಅಕ್ಕಿ ಉಪ್ಪು ಸಿಗುತ್ತೋ ಇಲ್ವೋ, ಎಣ್ಣೆ ಮಾತ್ರ ಸಿಗುತ್ತೆ. ಇದು ಮತ್ತೆ ರಸ್ತೆ ಬದಿನಲ್ಲಿ ಎಲ್ಲ ಕಡೆ ಆಗ್ತಾ ಇದೆ.
ಕಂಟ್ರೋಲ್ ಇಲ್ಲ ನೋಡಿ, ನೀವು ನೀವು ನೋಡ್ತೀರಲ್ಲ, ನೀವು ಚಿಕ್ಕಬಳ್ಳಾಪುರದ್ದು ಲಿಕ್ಕರ್ ಸೇಲ್ ಕಡಿಮೆ ಆಗಿದೆ ನೋಡಿ. ಯಾಕೆಂದ್ರೆ ಇಲ್ಲಿಗಲ್ ಲಿಕ್ ಏನಾಗಿದೆ, ಬಾರ್ಗಳಲ್ಲಿ ಬಿಟ್ಟು ಹಳ್ಳಿಗಳಲ್ಲಿ ಬಹಳಷ್ಟು ಕಡೆ ಮಾರೋ ದಂಧೆ ಇತ್ತು. ಈಗ ನಾನು ತುಂಬಾ ಟೈಟ್ ಮಾಡಿ ನೀವು ನೋಡಿ, ಚಿಕ್ಕಬಳ್ಳಾಪುರ ತಾಲೂಕುದು ಲಿಕ್ಕರ್ ಸೇಲ್ ಕಡಿಮೆ ಆಗಿದೆ. The reason ಹಳ್ಳಿಗಳಲ್ಲಿ ಮಟ್ಟ ಹಾಕಿದೀವಿ, ಸಪ್ಲೈ ಚೈನ್ನ ಬ್ರೇಕ್ ಮಾಡಿದೀವಿ. ಆದಷ್ಟು ಇದು ಓವರ್ ನೈಟ್ ಆಗೋದಲ್ಲ, ಆದರೂ ನಮ್ಮ ಪ್ರಯತ್ನ ನಾವು ಪಡ್ತಿದ್ದೀವಿ.
ರಸ್ತೆ ಬದಿ ಡಾಬಾಗಳಲ್ಲಿ ಎರಡು ಗಂಟೆ ಆದರೂ ಮಾಡ್ತಾ ಇರ್ತಾರೆ ಹೈವೇನಲ್ಲಿ.
ದಯವಿಟ್ಟು ಯಾವ್ದಾದ್ರು ಒಂದು ಸ್ಟಿಂಗ್ ಆಪರೇಷನ್ ಮಾಡಿ ವಿತ್ ಡಾಬಾ ಹೆಸರು ಡಿಸ್ಕ್ಲೋಸ್ ಮಾಡಿ, ನಾ ಮಾರನೇ ದಿನ ಮುಚ್ಚಾಕ್ತೀನಿ.
ಸರ್, ಸೈಬರ್ ವಂಚನೆ ಪ್ರಕರಣಗಳಲ್ಲಿ.
ಅದೇ ಸರ್, ಇದು ಚಿಕ್ಕಬಳ್ಳಾಪುರದಲ್ಲಿ ಅಂಬೇಡ್ಕರ್ ಭವನ ಕುಂಠಿತವಾಗಿದೆ. ಅದು ಸುಣ್ಣ ಬಣ್ಣ ಆಗಿರ್ಬೋದು, ಒಂದು ಜನರೇಟರ್ ಇಲ್ಲ, ಒಂದು ಚಾಲೆಂಜ್
ಎಲ್ಲಿ ನಮ್ಮ ಕೋರ್ಟ್ ಪಕ್ಕ ಇರೋದಾ?
ಹಾಂ ಸರ್, ತುಂಬ.
ಇದ್ರ ಇದು ಹನ್ನೆರಡು ವರ್ಷ ಆಯ್ತು ಸರ್ ಭವನ ನಿರ್ಮಾಣ ಆಗಿ.